ನೀವು ನಿಮ್ಮ ಮೊಬೈಲ್ಗೆ ಕರೆನ್ಸಿಯನ್ನ ಹಾಕಿಸಿದ್ದೀರಾ, ರಿಚಾರ್ಜ್ ಮಾಡಿಸಿದ್ದರೂ ಓಕೆ ಆಗಿಲ್ಲ ಅಂದ್ರೆ ಮುಂದಿನ ಬಾರಿ ರಿಚಾರ್ಜ್ ಮಾಡುವ ಮೊದಲು ತಪ್ಪದೆ ಈ ಸ್ಟೋರಿಯನ್ನು ನೋಡಿ. ನಿಮಗೊಂದು ಗುಡ್ ನ್ಯೂಸ್ ಇದೆ. ಟೆಲಿಕಾಂ ನಿಯಂತ್ರಕ Trai ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಕರೆಯ ದರಗಳು ಹಾಗೂ ಕರೆ ಡೇಟಾ ನಿಯಮಗಳನ್ನ ಬದಲಿಸಿದ. ಈ ಪ್ರಕಾರ ಡೇಟಾ ಬೇಡ, ಕೇವಲ ಕರೆ ಮತ್ತು ಎಸ್ಎಂಎಸ್ ಪ್ಯಾಕ್ ಸಾಕು ಎನ್ನುವವರಿಗೆ ಪ್ರತ್ಯೇಕ ಪ್ಲಾನ್ನು ಬಿಡುಗಡೆ ಮಾಡಲು ಟೆಲಿಕಾಂ ಕಂಪನಿಗಳಿಗೆ ಸೂಚಿಸಿದ. ಅಲ್ಲದೆ ವಿಶೇಷ ರಿಚಾರ್ಜ್ ಕೂಪನ್ಗಳ ಮೇಲಿನ ತೊಂಬತ್ತು ದಿನಗಳ ಮಿತಿಯನ್ನು ತೆಗೆದು ಹಾಕಿರುವ Trai ಅದನ್ನು ಮುನ್ನೂರ ಅರವತ್ತೈದು ದಿನದವರೆಗೆ ವಿಸ್ತರಿಸಬೇಕು ಅಂತ ಮೊಬೈಲ್ ಸೇವಾ ಪೂರೈಕೆದಾರರಿಗೆ ಸೂಚಿಸಿದ. ಇನ್ನು ವೃದ್ಧರು ಹಾಗೂ ಮನೆಗಳಲ್ಲಿ ಬ್ರಾಡ್ಬ್ಯಾಂಡ್ ಹೊಂದಿದವರಿಗೆ ಇಂಟರ್ನೆಟ್ಗೆ ರಿಚಾರ್ಜ್ ಮಾಡುವ ಅವಶ್ಯಕತೆ ಇರುವುದನ್ನು ಗಮನಿಸಿರುವ Trai ಕೇವಲ ಕರೆ ಹಾಗೂ ಸಂದೇಶ ರವಾನೆಗೆಂದು ಪ್ರತ್ಯೇಕ ದರಪಟ್ಟಿಯನ್ನು ತಯಾರಿಸಲು ಸೂಚಿಸಿದ. ಇದರಿಂದ ಡೇಟಾ ಒಳಗೊಳ್ಳುವಿಕೆ ಸಾಧಿಸುವ ಸರ್ಕಾರದ ಯೋಜನೆ ಯಾವುದೇ ರೀತಿಯ ಅಡ್ಡಿಯಾಗುವುದಿಲ್ಲ. ಬದಲಿಗೆ ಈ ಮೂಲಕ ಗ್ರಾಹಕರು ತಾವು ಬಯಸಿದ ಸೇವೆಗಳಿಗಷ್ಟೇ ಹಣವನ್ನು ಪಾವತಿಸುವಂತಾಗುತ್ತೆ ಅಂತ ಸ್ಪಷ್ಟಪಡಿಸಿದ. ಅಂತೆಯೇ ವೋಚರ್ಗಳಿಗೆ ಯಾವುದೇ ಬೆಲೆಯನ್ನು ನಿಗದಿಪಡಿಸಲು ಅನುಮತಿಸಿರುವ Trai ಹತ್ತು ರೂಪಾಯಿ ರಿಚಾರ್ಜ್ ಕೂಪನ್ ಕೂಡ ಒದಗಿಸಬೇಕು ಅಂತ ಸೂಚಿಸಿದ. ಈ ಮೂಲಕ ಡೇಟಾ ಮತ್ತು ವಾಯ್ಸ್ ಕಾಂಬೋ ಪ್ಲಾನ್ಗಳು ಕಡ್ಡಾಯ ಇಲ್ಲ ಅಂತ Trai ಸೂಚನೆ ನೀಡಿದ. ಇನ್ನು ಅನೇಕ ಮೊಬೈಲ್ ಕಂಪನಿಗಳು ಪ್ರತಿ ಟ್ಯಾರಿಫ್ ಪ್ಲಾನ್ನಲ್ಲಿ ಡೇಟಾ, ವಾಯ್ಸ್ ಮತ್ತು ಎಲ್ಲವನ್ನೂ ಒಟ್ಟಿಗೆ ಸೇರಿಸಿವು. ಇಂಟರ್ನೆಟ್ ಬಳಸದವರು ಕೂಡ ರಿಚಾರ್ಜ್ ಮಾಡಬೇಕಾಗಿತ್ತ. ಈ ನಡೆಗೆ Trai ವಿರೋಧ ವ್ಯಕ್ತಪಡಿಸಿದ್ದು, ಬದಲಾವಣೆ ಮಾಡಿಕೊಳ್ಳಲು ಹೊಸ ನಿಯಮವನ್ನು ಜಾರಿಗೆ ತಂದಿದ. ಆದರೆ Trai ಆದೇಶಕ್ಕೆ ಟೆಲಿಕಾಂ ಕಂಪನಿಗಳು ಅಸಮಾಧಾನ ವ್ಯಕ್ತಪಡಿಸಿವು. Trai ಈ ನಿರ್ಧಾರದಿಂದ ಕೇಂದ್ರ ಸರ್ಕಾರದ ಡಿಜಿಟಲ್ ಇಂಡಿಯಾ ಯೋಜನೆಗೆ ಹಿನ್ನಡೆ ಆಗಲಿದೆ ಅಂತ ಅನೇಕ ಕಂಪನಿಗಳು ಹೇಳುತ್ತಿವೆ. ಸದ್ಯ ಇವೆಲ್ಲ ಮಾತುಗಳಿಗೆ Trai ಕೌಂಟರ್ ನೀಡಿದ್ದು, ಸೆಪ್ಟೆಂಬರ್ ನವೆಂಬರ್ ಎರಡು ಸಾವಿರ ಇಪ್ಪತ್ತೆರಡರ ಅವಧಿಯಲ್ಲಿ ಗ್ರಾಹಕರ ಸಮೀಕ್ಷೆ ನಡೆಸಿದ ನಂತರ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ತಿಳಿಸಿದ. ಇದಲ್ಲದೆ ಈ ವಿಚಾರದ ಕುರಿತು ಟೆಲಿಕಾಂ ಆಪರೇಟರ್ಗಳು, ಗ್ರಾಹಕರು ಇತರರೊಂದಿಗೆ ಚರ್ಚೆ ನಡೆಸಿದ್ದು, ಅದಕ್ಕೆ ಸಂಬಂಧಿಸಿದ ಸಮಾಲೋಚನಾ ಪತ್ರವನ್ನು ಸಹ Trai ಬಿಡುಗಡೆ ಮಾಡಿದ. ಇಂದಿಗೂ ದೇಶದಲ್ಲಿ ನೂರ ಐವತ್ತು ಮಿಲಿಯನ್ ಮಂದಿ ಸಾಮಾನ್ಯ ಮೊಬೈಲ್ ಫೋನ್ ಬಳಸುತ್ತಿದ್ದಾರೆ. ಅವರು ಕೇವಲ ವಾಯ್ಸ್ ಮತ್ತು ಎಸ್ಎಂಎಸ್ ಮಾತ್ರ ಬಳಸುತ್ತಿದ್ದಾರೆ ಅಂತ Trai ಹೇಳಿದ. ಇನ್ನು ಎಸ್ಎಂಎಸ್ ಮತ್ತು ವಾಯ್ಸ್ ಪ್ಲಾನ್ ಅನ್ನು ಪ್ರತ್ಯೇಕಿಸಲಾಗಿದೆ. ಅದರಿಂದ ಹಿರಿಯ ಗ್ರಾಹಕರಿಗೆ ಹಾಗೂ ಗ್ರಾಮೀಣ ಭಾಗದ ಗ್ರಾಹಕರಿಗೆ ಅನುಕೂಲವಾಗುತ್ತದೆ ಅಂತ Trai ತಿಳಿಸಿದ. ಒಟ್ಟಾರೆ ಈ ಆದೇಶ ಮೊಬೈಲ್ ಬಳಕೆದಾರರಿಗೆ ಮತ್ತು ಇಂಟರ್ನೆಟ್ ಬಳಕೆದಾರರಿಗೆ ಗುಡ್ ನ್ಯೂಸ್ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಹೊಸ ತಿದ್ದುಪಡಿಯಿಂದ ಟೆಲಿಕಾಂ ಕಂಪನಿಗಳ ಹಗಲು ದರೋಡೆಗೆ ಬ್ರೇಕ್ ಬಿದ್ದಂತಾಗಿದೆ.